அச்சே கன்னட தீபா கன்னாட தீபாடிய தீபா கொலவே திரோவு கன்னட தீபா கன்னட தீபா அச்சே கன்னட தீபா ಕುಮಾರಿ ಜಾನವಿ ರೆಡಿ ಇರಬೇಕು ಮುಂದೆ ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಕೋಲಾರ ಜಿಲ್ಲೆಗೆ ಚಿಕ್ಕಳಪುರ ಕೀರ್ತನ ತಲೆ ಅಂತ ಆಶಿಸ್ತಪ್ಪ ಈಗ ದ್ವಿತೀಯ ಪಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದಂತ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವಾಸವಿತ್ತು ಅಲ್ಲಿಂದಲೇ ಪರೀಕ್ಷೆಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದಂಥ ವಿದ್ಯಾರ್ಥಿಗಳು ಸೇರಿರುವಂಥ ಎಲ್ಲ ಹಿರಿಯರಿಗೆ ಹಾಗೂ ಕೋಲಾರ ಜನತೆಗೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ನಮ್ಮ ಗುರುಳಿಯವರಿಗೆ ಪೊಲೀಸ್ ಇಲಾಖೆಯವರಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿರುವ ಯಂಗ್ಸ್ಟರ್ಸ್ ನಮ್ಮ ಸ್ಟೂಡೆಂಟ್ಸ್ ಇದ್ದೀರಾ ಸ್ಕೂಲ್ ಹುಡುಗರು ಇದ್ದೀರಾ ಹಾಸ್ಟೆಲ್ ಅವರು ಇದ್ದೀರಾ ಡಿಗ್ರಿ ಪಿ ಜಿ ಸ್ಟೂಡೆಂಟ್ಸ್ ಇದ್ದೀರಾ ಅವ್ರ ತಂದೆ ತಾಯಿಂದ ಎಲ್ರಿಗೂ ಈ ದಿನದ ಜನ್ಮದಿನದ ಶುಭಾಶಯಗಳು ಹಾಗೂ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಕೋಲಾರಿಗೆ ನಾನು ಕೇವಲ ಒಂದು ಇಪ್ಪತ್ತು ದಿನ ಆಗಿದೆ ಬಂದು ಹಾಗಾಗಿ ಬಹಳ ನನಗೆ ಒಂದು ಖುಷಿಯಾಗಿದೆ ಇಷ್ಟು ಒಂದು ಎನರ್ಜಿ ಇಷ್ಟು ಒಂದು ಹೈ ವೋಲ್ಟೇಜ್ ಪ್ಲೇಸ್ ಅಂತ ಅನಿಸುತ್ತೆ ನೋಡಿದ್ರೆ ಹರಸು ಅವ್ರ ಬಗ್ಗೆ ಹೇಳುವಷ್ಟು ದೊಡ್ಡವಳಂತೂ ನಾನಲ್ಲ ಆದರೆ ಒಂದೇ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋದೇನು ಅಂದರೆ ಅರಸು ಅವರು ಹುಟ್ಟಿದ್ದು ಹರಸು ಕಲ್ಲಳ್ಳಿ ಹುಣಸೂರಲ್ಲಿ ಹಾಗಾಗಿ ನಾನು ಕೋಲಾರಕ್ಕೆ ಬರೋ ಮುಂಚೆ ಈ ಹಿಂದೆ ನಾನು ಹುಣಸೂರು ತಹಸೀಲ್ದಾರಾಗಿ ಕೆಲಸ ಮಾಡ್ತಾ ಇದ್ದೆ ಅದನ್ನ ಹೆಮ್ಮೆ ಹರಸುವರು ಹುಟ್ಟಿ ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ ಅರಸು ಅವರು ಒಂದು ರೆವಲ್ಯೂಷನ್ ಸೃಷ್ಟಿ ಮಾಡಿದಂಥ ನಾಯಕರು ಕೇವಲ ಅವರು ದೀನ ದಲಿತರು ಅಂತಲೇ ಅಲ್ಲದೆ ಮಹಿಳೆಯರು ಮಕ್ಕಳು ಕೆ ಕೆಲಸ ಕಾರ್ಮಿಕರು ವರ್ಗದಿಂದ ಇದ್ದರು ಭೂ ಸುಧಾರಣೆ ಅದು ಪಟ್ಟಿ ಮಾಡಬೇಕಾಗಿಲ್ಲ ನಮಗಿಂತ ಹೆಚ್ಚು ತಿಳಿದವರು ಈಗ ಆಲ್ರೆಡಿ ಮಾತಾಡಿದ್ದಾರೆ ಅದರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವಳಲ್ಲ ಆದರೆ ಅವರನ್ನು ಒಂದು ನಮ್ಮ ಇನ್ಸ್ಪಿರೇಷನ್ ಆಗಿ ಮಾರ್ಗದರ್ಶವಾಗಿ ತಗೊಂಡು ನಾವು ಕೂಡ ಸಮಾಜದಲ್ಲಿ ಏನಾದ್ರು ಒಂದು ಸಾಧಿಸಬೇಕು ಏನಾದ್ರು ಒಂದು ಸೇವೆ ಮಾಡಬೇಕು ಅಂತ ಎಷ್ಟು ಜನ ಅವರನ್ನ ಆರಾಧಿಸ್ತಾರೋ ಅವ್ರನ್ನ ಫಾಲೋ ಮಾಡ್ಕೊಂಬಂದಿದ್ದಾರೋ ಅದರಲ್ಲಿ ನಾನು ಕೂಡ ಒಬ್ಳು ಇವತ್ತು ನಾನು ಏನು ಕೆ ಎ ಎಸ್ ಅಧಿಕಾರಿಯಾಗಿ ತಹಸೀಲ್ದಾರ್ ಆಗಿ ಇಲ್ಲಿ ನನಗೆ ಸೇವೆ ಮಾಡೋದಕ್ಕೆ ಈ ಒಂದು ಭಾಗ್ಯ ಸಿಕ್ಕಿದೆ ನನ್ನ ಒಂದು ಇನ್ಸ್ಪಿರೇಷನ್ನಾಗಿ ನಾನು ಫಾಲೋ ಮಾಡ್ಕೊಂಡು ವ್ಯಕ್ತಿಗಳಲ್ಲಿ ಅರಸು ಅವರ ಪಾತ್ರ ಬಹಳ ದೊಡ್ಡದು ನಾನು ಹಾಗಾಗಿ ಈ ಒಂದು ಜನ್ಮದಿನದಲ್ಲಿ ನಾನು ಭಾಗಿಯಾಗ್ತಿರೋದು ಅದು ನನ್ನ ಪುಣ್ಯ ಅಂತ ಹೇಳ್ಕೊದಿನಿ ಇಲ್ಲಿ ಸಾಕಷ್ಟು ಮಕ್ಕಳಿದ್ದೀರಾ ಇನ್ನು ಸ್ಕೂಲ್ ಹುಡುಗರಿದ್ದಾರೆ ಕಾಲೇಜ್ ಅವರಿದ್ದಾರೆ ಡಿಗ್ರಿ ಅವರಿದ್ದಾರೆ ಎಷ್ಟು ಈ ಪ್ರತಿಭಾ ಪುರಸ್ಕಾರ ಏನಾಯ್ತು ಈಗ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಅಂತಿದ್ರು ನಾನು ಕೇಳ್ತಿದ್ರೆ ಅಬ್ಬಾವ ಅಂತ ತಲೆ ತಿರೋದಂಗೆ ಆಗ್ತಿತ್ತು ನಾನು ಅಷ್ಟು ಬುದ್ಧಿವಂತೆ ಏನಲ್ಲ ನಾನು ಆ್ಯಾವ್ರೇಜ್ ಸ್ಟೂಡೆಂಟೇನೆ ನೀವು ಭಾಳ ಬುದ್ಧಿವಂತರಿದ್ದೀರಿ ಆ್ಯಾವ್ರೇಜ್ ಇರಲಿ ಅಥವಾ ಮೆರಿಟೋರಿಯಸ್ ಇರಲಿ ನೀವು ಏನನ್ನೇ ನೀವು ನೀವೇನೇ ಆರಿಸ್ಕೊಳ್ಳಿ ಡಾಕ್ಟ್ರೇ ಆಗಬೇಕು ಇಂಜಿನಿಯರೇ ಆಗಬೇಕು ಅಥವಾ ಇನ್ನೊಂದೇ ಆಗಬೇಕು ಅಂತಲ್ಲ ನೀವು ಕಲೆಯಲ್ಲಿದ್ದೀರಾ ಡ್ರಾಯಿಂಗಲ್ಲಿದ್ದೀರಾ ಡ್ಯಾನ್ಸಲ್ಲಿದ್ದೀರಾ ಸ್ಪೋರ್ಟ್ಸಲ್ಲಿದ್ದೀರಾ ನಿಮಗೆ ಏನಿಡಿಸುತ್ತೆ ನೀವು ಯಾವುದ್ರಲ್ಲಿ ಅಚೀವ್ ಮಾಡ್ಬೋದು ನಿಮ್ಗೆ ಯಾವ್ದು ಆಸಕ್ತಿ ಇದೆ ಅದರಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ತೊಡಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಈ ದೇಶನೇ ಗುರುತಿಸುವಂತಹ ಒಂದು ಪ್ರತಿಭೆಗಳಾಗ್ತೀರಾ ಒಬ್ಬ ವ್ಯಕ್ತಿ ಆಗ್ತೀರ ಹಾಗಾಗಿ ದೇವರಾಜರಸು ಅವರು ಅವರು ಅವರ ಜೀವನವೇ ನಮಗೊಂದು ಮಾರ್ಗದರ್ಶನ ಅವರ ಸಾಧನೆಗಳನ್ನ ನಾವು ತಗೊಳ್ಳೋದಲ್ಲ ಅವರು ನಡೆದು ಬಂದಂಥ ಹಾದಿ ಅವರು ಹೇಗೆ ಅವರ ಜೀವನವನ್ನು ಕಳೆದ್ರು ನಾವು ಅದನ್ನು ಒಂದು ಅವಲೋಕಿಸಿದರೆ ಅದೇ ನಮಗೊಂದು ಮಾರ್ಗದರ್ಶನ ಕೊಡುತ್ತೆ ಹಾಗಾಗಿ ಇವತ್ತು ಯಾರ್ಯಾರಿಗೆ ಪ್ರತಿಭಾ ಪುರಸ್ಕಾರ ಆಗಿದೆ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕಂಗ್ರ್ಯಾಚುಲೇಷನ್ಸ್ ಇಲ್ಲಿ ಬಂದಿರೋ ಪೋಷಕರು ಕೂಡ